ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮಾರ್ಚ್ ತಿಂಗಳು ಕನ್ಯಾ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಮಾರ್ಚ್ ತಿಂಗಳು ಕನ್ಯಾ ರಾಶಿಯವರಿಗೆ ವೈಯಕ್ತಿಕ ವಿಚಾರಗಳಿಗೆ ಬಹಳ ಅನುಕೂಲಕರವಾದಂಥ ತಿಂಗಳು. ವೃತ್ತಿಜೀವನಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಗಮನ ಕೊಡಿ. ವೃತ್ತಿಜೀವನಕ್ಕೆ ಸಂಬಂಧಪಟ್ಟಂತೆ ಕನ್ಯಾ ರಾಶಿಯವರಿಗೆ 10ನೇ ಮನೆಯ ಅಧಿಪತಿ ಬುಧ ಸೂರ್ಯ ಶನಿಯೊಂದಿಗೆ ಮನೆಯ 6ನೇ ಮನೆಯಲ್ಲಿ ಸ್ಥಿತನಾಗ್ತಾನೆ. ಹಾಗಾಗಿ ಕಠಿಣ ಪರಿಶ್ರಮಕ್ಕೆ ಸೂಕ್ತವಾದಂಥ ಫಲಿತಾಂಶವನ್ನು ಕನ್ಯಾ ರಾಶಿಯವರು ಮಾರ್ಚ್ ತಿಂಗಳು ಪಡೀತೀರಾ. ಮತ್ತೊಂದು ಕಡೆ ಕೆಲಸದ ಸ್ಥಳದಲ್ಲಿ ಹೆಚ್ಚು ಯಶಸ್ಸನ್ನು ಪಡೆಯುವಂಥ ತಿಂಗಳು ಕನ್ಯಾ ರಾಶಿಯವರಿಗೆ. ತಿಂಗಳ ದ್ವಿತೀಯಾರ್ಧ ಬುಧದೊಂದಿಗೆ ಸೂರ್ಯ 7ನೇ ಮನೆಗೆ ಪ್ರವೇಶ ಮಾಡ್ತಾನೆ. ಅಲ್ಲಿ ರಾಹು ಈಗಾಗಲೇ ಇರೋದ್ರಿಂದ ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ವ್ಯಾಪಾರ ಪಾಲುದಾರರೊಂದಿಗಿನ ಸಂಬಂಧ ಕ್ಷೀಣತೆಯನ್ನು ಉಂಟಾಗುತ್ತೆ. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಕನ್ಯಾ ರಾಶಿಯವರು ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಸ್ವಲ್ಪ ಮಟ್ಟಿಗೆ ಕ್ಷೀಣಿಸುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ತಾಳ್ಮೆಯನ್ನು ಕಳ್ಕೋಬೇಡಿ. ತಾಳ್ಮೆ ಪರೀಕ್ಷೆ ಮಾಡುವಂತಹ ಸಮಯ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ತಾಳ್ಮೆಯನ್ನು ಕಳ್ಕೊಂಡ್ರೆ ನೀವು ಕೆಟ್ರಿ ಅಂತಲೇ ಅರ್ಥ. ತಿಂಗಳ ಆರಂಭ ವಿದ್ಯಾರ್ಥಿಗಳ ಬಗ್ಗೆ ನಾವು ಹೇಳೋದಾದರೆ ಮಂಗಳ ಮತ್ತು ಶುಕ್ರ 5ನೇ ಮನೆಯಲ್ಲಿ ಕುಳಿತಿರ್ತಾನೆ. ಇದು ಏಕಾಗ್ರತೆಯ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳನ್ನು ಉಂಟು ಮಾಡುತ್ತೆ. ಮನಸ್ಸು ಸುತ್ತಮುತ್ತಲಿನ ಮಾತುಕತೆಗಳಲ್ಲಿ ತೊಡಗಿಸ್ಕೊಂಡಿರುತ್ತೆ. ಅಧ್ಯಯನದ ಮೇಲೆ ಗಮನವನ್ನು ಕೇಂದ್ರೀಕರಿಸಲು ವಿದ್ಯಾರ್ಥಿಗಳಿಗೆ ಕಷ್ಟ ಆಗತ್ತೆ ನೋಡಿ. ಹಾಗಾಗಿ ವಿದ್ಯಾರ್ಥಿಗಳು ಬಹಳಷ್ಟು ಅಧ್ಯಯನದ ಕಡೆಗೆ ಕೇಂದ್ರೀಕರಿಸಬೇಕು. ಮನಸ್ಸನ್ನು ಚಂಚಲತೆಯಿಂದ ಕೂಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಬಿಡಬೇಡಿ. ಯಾಕಂದರೆ ಅದು ನಿಮ್ಮ ಹೈಯರ್ ಸ್ಟಡೀಸ್ಗೆ ಬಹಳಷ್ಟು ತೊಂದರೆಯನ್ನು ಉಂಟು ಮಾಡುತ್ತೆ. ಇನ್ನು ಕುಟುಂಬ ಜೀವನದ ಬಗ್ಗೆ ನೋಡೋದಾದರೆ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳು ಬಹಳ ಸಂತೋಷವನ್ನು ತರುವಂತಹ ತಿಂಗಳು. ಪ್ರತಿಯೊಂದು ಪರಿಹಾರದ ಕುರಿತು ಕುಟುಂಬ ಸದಸ್ಯರೊಂದಿಗೆ ಬಹಳ ಚರ್ಚೆ ಮಾಡ್ತೀರಾ. ಎಷ್ಟೇ ಸವಾಲುಗಳು ಎದುರಾದರೂ ಕೂಡ, ಎಷ್ಟೇ ವಿವಾದಗಳು ಎದುರಾದರೂ ಕೂಡ ಅದೆಲ್ಲದಕ್ಕೂ ಕೂಡ ಅಂದರೆ ಕುಟುಂಬದವರೊಟ್ಟಿಗೆ ಕೂತು ನೀವು ಚರ್ಚೆ ಮಾಡೋದ್ರಿಂದ ಅದೆಲ್ಲವೂ ಕೂಡ ಬಗೆಹರಿಯತ್ತೆ. ನೋಡಿ, ಪೋಷಕರ ಆರೋಗ್ಯದ ಕಾರಣ ಸ್ವಲ್ಪ ಮಟ್ಟಿಗೆ ಮನಸ್ಸು ಹದಗೆಡತ್ತೆ. ಪ್ರೇಮ ವಿಚಾರದ ಬಗ್ಗೆ ಮಾತನಾಡೋದಾದರೆ ತಿಂಗಳ ಆರಂಭ ಮಂಗಳ ಮತ್ತು ಶುಕ್ರ ಗ್ರಹ 5ನೇ ಮನೆಯಲ್ಲಿರ್ತಾನೆ. ಈ ಮೂಲಕ ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳುಂಟಾಗುವಂಥ ಸಾಧ್ಯತೆಗಳಿದೆ. ಇನ್ನು ನೀವೇನಾದರೂ ವಿವಾಹಿತರಾಗಿದ್ದರೆ, ಮದುವೆಯಾಗಿದ್ದರೆ ತಿಂಗಳ ಆರಂಭ ವಿವಾಹಿತರಿಗೆ, ಕನ್ಯಾ ರಾಶಿಯ ವಿವಾಹಿತರಿಗೆ ಬಹಳ ಚೆನ್ನಾಗಿದೆ. ಪರಸ್ಪರ ಸಂಬಂಧದಲ್ಲಿ ತೀವ್ರತೆ ಇರುತ್ತೆ. ಅದರ ಜೊತೆಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಗಂಡ ಹೆಂಡತಿ ಇಬ್ಬರೂ ಕೂಡ ಅನುಸರಿಸ್ಕೊಂಡು ಹೋಗ್ತೀರಾ ಅಂತಲೇ ಹೇಳ್ಬಹುದು. ನೋಡಿ, ತಿಂಗಳ ಆರಂಭ ಮಂಗಳ ಮತ್ತು ಶುಕ್ರ 5ನೇ ಮನೆಯಲ್ಲಿ ಕುಳಿತಿರ್ತಾರೆ. 11ನೇ ಮನೆಯ ಮೇಲೆ ಇರೋದ್ರಿಂದ ಆದಾಯದಲ್ಲಿ ಗಣನೀಯವಾಗಿ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳು ಏರಿಕೆಯಾಗುವಂಥ ಸಾಧ್ಯತೆ ಇದೆ. ಆದಾಯದಲ್ಲಿ ಸಾಕಷ್ಟು ಲಾಭವನ್ನು ಪಡಿತೀರಾ. ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಇದೆ. ಒಟ್ಟಾರೆಯಾಗಿ ನೋಡೋದಾದರೆ ಬಹಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳು. ನೋಡಿ, ರಾಹು 8ನೇ ಮನೆಯಲ್ಲಿ ಗುರುಗಳ ಸಂಯೋಜನೆ ಕೆಲವೊಂದಿಷ್ಟು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ ಆರೋಗ್ಯ ಸಮಸ್ಯೆಗಳು ಆಗಬಹುದು ಕನ್ಯಾ ರಾಶಿಯವರಿಗೆ. ಹೊಟ್ಟೆಯ ತೊಂದರೆಗಳಾಗಬಹುದು. ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳನ್ನು ಬಿಟ್ಟರೆ ಬಹಳ ಚೆನ್ನಾಗಿದೆ. ಓವರಾಲ್ ಆಗಿ ನೋಡೋದಕ್ಕೋದ್ರೆ ಒಳ್ಳೆಯ ಫಲಿತಾಂಶವನ್ನು ಕೊಡುವಂತಹ ತಿಂಗಳು ಮಾರ್ಚ್ ತಿಂಗಳು. ಬುಧವಾರ ಹಸುವಿಗೆ ಸಂಪೂರ್ಣ ಬೆಂಡೆಕಾಯಿಯನ್ನು ತಿನ್ನಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ.